ನಿಮಗೆ pigmentation, pimples, uneven skin tone, blemishes, dark circles ಎಲ್ಲದಕ್ಕೂ ರಾಮಬಾಣ. ಇವತ್ತು ವರ್ಲ್ಡ್ ಫೇಮಸ್ಸು, ಎಸ್ಪೆಷಲಿ ಯುರೋಪಿಯನ್ ಕಂಟ್ರೀಸಲ್ಲಿ ಟಹಿನಿ ಪ್ಯಾಕ್ ಅಂತ ಮಾಡ್ತಾರೆ. ಅದು ನಮ್ಮ ಆನ್ಲೈನಲ್ಲಿ ಅವೈಲಬಲ್ ಇದೆ, ಬಟ್ ತುಂಬ ಕಾಸ್ಟ್ಲಿ ಇದೆ, ಒಂದೂವರೆ ಸಾವಿರ, ಎರಡು ಸಾವಿರ ಆ ಥರ ಇದೆ ಅದು. ಸೊ ಅದರಲ್ಲಿ ಯೂಸ್ ಮಾಡಿರೋದು ನಮ್ಮ ಅಡುಗೆ ಮನೇಲಿರೋ ಒಂದು ವಸ್ತು ಆದರೆ ನಮ್ಮ ಆಯುರ್ವೇದಿಕ್ ಹರ್ಬ್ಸ್ ಯೂಸ್ ಮಾಡಿದ್ದಾರೆ. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ಪ್ಯಾಕು ಎಲ್ಲರೂ ಮಾಡ್ಕೊಳ್ಳಿ. ನಿಮಗೆ ಬೇಕಿದ್ರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಓಕೆನಾ? ನಾನು ಇದಕ್ಕೆ ಯೂಸ್ ಮಾಡಿರೋದು ಎರಡು ಸ್ಟ್ರಾಂಗ್ ಆಯುರ್ವೇದಿಕ್ ಹರ್ಬ್ಸ್ ಜೊತೆ ನಮ್ಮ ಕಿಚನ್ದು ಒಂದು ಐಟಮ್. ಓಕೆನಾ? ಸೊ ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ ತ್ರೀ ಡಾಟ್ಸಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ ಅಲ್ವಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದನ್ನು ಟಹಿನಿ ಪ್ಯಾಕ್ ಅಂತಾರೆ. ಟಹಿನಿ is nothing but ನಮ್ಮ ಬಿಳಿ ಎಳ್ಳು. ಎಳ್ಳಿದೆಯಲ್ಲ, ಕಪ್ಪೆಳ್ಳು, ಬಿಳಿ ಎಳ್ಳಿದೆಯಲ್ಲ, ಬಿಳಿ ಎಳ್ಳಿಂದ ಬೇಸ್ ಮಾಡ್ಕೊಂಡು ಮಾಡಿರೋ ಪ್ಯಾಕ್ ಅಲ್ವಾ? ಬನ್ನಿ ಅದು ಯಾವ ರೀತಿ ಪ್ಯಾಕ್ನ ರೆಡಿ ಮಾಡಿದೆ ಅಂತ ನೋಡೋರು. ಫ್ರೆಂಡ್ಸ್, ಇವತ್ತಿನ ವೀಡಿಯೋಗೆ ಹೋಗೋಣ. Welcome to Hema Nagaraj Vlogs. ನಾನು ಹೇಮಾ. ಇವತ್ತೊಂದು ಯೂನಿವರ್ಸಲ್ ಪ್ಯಾಕ್ ತಂದಿದ್ದೀನಿ. ಪಿಗ್ಮೆಂಟೇಷನು, ಪಿಂಪಲ್ಸು, ಡಾರ್ಕ್ ಸ್ಪಾಟ್ಸು, ಬ್ಲಿಮಿಷಸ್ಸು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು, ಎಕ್ಸೆಪ್ಟ್ ನಿಮ್ಗೆ ಈ ವಸ್ತುಗಳಿಗೆ ಅಲರ್ಜಿ ಇಲ್ಲ ಅಂದರೆ ಮಾತ್ರ. ಇದು ಇದನ್ನು ಟೆಹಿನಿ ರೆಮಿಡಿ ಅಂತ ಕರಿತೀವಿ. ಅಂದರೆ ಇದಕ್ಕೆ ಬಿಳಿ ಎಳ್ಳನ್ನ ಟೆಹನಿ ಅಂದರೆ ವೈಟ್ ಟಿಲ್, ನಮ್ಮ ಕಡೆ ಎಳ್ಳು ಅಂತೀವಿ, ಬಿಳಿ ಎಳ್ಳು. ಇದನ್ನು ಬೇಸಾಗಿಟ್ಕೊಂಡು ನಾವಿಲ್ಲಿ ಆಯಿಲ್ ಕನ್ಸಿಸ್ಟೆನ್ಸಿ ಬೇಕು ನಮಗೆ. ಈ ಪ್ಯಾಕ್ ನಾವು ಮಾಡಬೇಕಾದ್ರೆ ನಮ್ಮ ಮುಖದಲ್ಲಿ ಎಣ್ಣೆ ಅಂಶ ಇದ್ದು ಆ ಶೈನಿಂಗ್ ಕೊಡುತ್ತೆ ಮುಖಕ್ಕೆ. ಆ ಕೆಲಸ ಮಾಡೋದೇ ನಮ್ಮ ಎಳ್ಳು. ಅದಕ್ಕೆ ಒಂದು ಚಮಚದಷ್ಟು ಅಕ್ಕಿ ಹಿಟ್ಟಿಗೆ ಒಂದು ಅರ್ಧ ಚಮಚದಷ್ಟು ಎಳ್ಳು, ಸ್ವಲ್ಪ ಪ್ರಮಾಣದ wild turmeric, antioxidant, anti inflammatory. ಓಕೆನಾ? ಇದಕ್ಕೆ ನಾನು ಸ್ವಲ್ಪ ಕಸ್ತೂರಿ ಅರಿಶಿನ ಹಾಕ್ಕೊಳ್ತೀನಿ, ಬಟ್ ಟ್ರೆಡಿಷ್ನಲ್ ಆಗಿ ಕಸ್ತೂರಿ ಅರಿಶಿನ ಬರಲ್ಲ ಇಲ್ಲಿ, ನಾನು ಹಾಕ್ಕೊಳ್ತಿದ್ದೀನಿ. ಎಳ್ಳನ್ನ ಸಿಮ್ಮಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಎಲ್ಲಿವರೆಗೂ ಹುರಿಬೇಕು ಅಂದರೆ ಅದು ಚಿಟಪಟ ಅಂತ ಎಗರಬೇಕು, ಅಲ್ಲಿವರೆಗೂ ಹುರ್ಕೊಳ್ಬೇಕು. ಓಕೆನಾ ಫ್ರೆಂಡ್ಸ್? ಸಾರಿ ಫ್ರೆಂಡ್ಸ್, ಮತ್ತೆ ಸೌಂಡ್ ಇದೆ, ಸಾರಿ ಫಾರ್ that. ಓಕೆನಾ? ಚೆನ್ನಾಗಿ ಇದನ್ನು ಸಿಮ್ಮಲ್ಲಿ ಫ್ರೈ ಮಾಡಿ ಇಟ್ಕೊಳ್ಳೋಣ. ಇದನ್ನು ಇದೇ ಇಂಪಾರ್ಟೆಂಟ್ ನಮಗೆ. ಯಾಕೆ ಅಂದರೆ ನಾವು ಮುಖದಲ್ಲಿ ಏನೇ ಪ್ಯಾಕ್ ಹಾಕಬೇಕಾದ್ರೂ ನಿಮಗೆ ವೀಡಿಯೋ ಎಂಡಲ್ಲಿ ಗೊತ್ತಾಗುತ್ತೆ ನೋಡಿ. ನೋಡಿ, ಇನ್ನೊಂದು ಎರಡು ಸೆಕೆಂಡ್ ಅದು ಚೆನ್ನಾಗಿ ಫ್ರೈ ಆಗಲಿ, ಅದು ಎಗ್ರಕ್ಕೆ ಶುರು ಆಗುತ್ತೆ. ಅಲ್ಲಿವರೆಗೂ ನಾವು ಸಿಮ್ಮಲ್ಲಿ ಇದನ್ನು ಫ್ರೈ ಮಾಡಲೇಬೇಕು, ಇದು ಮಸ್ಟು. ಸೊ ಇದು ಕೆಂಪುಕಾಯಿತು ಎತ್ತಿಟ್ಬಿಟ್ಟು ಎತ್ತಿಡ್ಬೋದು ಅಂದರೆ ಆ ಥರ ಮಾಡೋಕ್ಕಾಗಲ್ಲ, ಅದು ಎಗ್ರದಾಗ ಮಾತ್ರ. ನೋಡಿ, ಈಗಾಗಲೇ ನಿಮ್ಗೆ ಗೊತ್ತಾಗ್ತಿದೆ. ಸೊ ಈಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ ನಾನು. ಈಗೊಂದು ಮಿಕ್ಸಿ ಜಾರಲ್ಲಿ ನಾನು ಈ ಮಿಕ್ಸಿ ಜಾರ್ ನಾನು ಸುಮಾರು ಸಲ ಹೇಳಿದ್ದೀನಿ, ಇದೇ ಪೌಡರ್ಸ್ಗೆ, ಆಯುರ್ವೇದಿಕ್ ಪೌಡರ್ಸ್ಗೆ ನಾನು ಇಟ್ಬಿಟ್ಟಿದ್ದೀನಿ ಅಂತ. ಸೊ ಇದಕ್ಕೆ ವೈಲ್ಡ್ ಟರ್ಮರಿಕ್ ಹಾಕ್ಕೊಳ್ತೀನಿ, ನೋಡಿ ಎಷ್ಟಿದೆ ಅಂತ. ಸೊ ಇದನ್ನು ಒಂದು ಚೂರು ಒನ್ ಆರ್ ಟು ಹಾಕ್ಕೊಂಡು ಫಸ್ಟ್ ಇದನ್ನು ಗ್ರೈಂಡ್ ಮಾಡ್ಕೊಂಬಿಡ್ತೀನಿ. ಫಸ್ಟ್ ಇದು ಯಾಕೆ ಹಾಕ್ಕೊಂಡೆ ಅಂದರೆ ಎಳ್ಳು ಹಾಕ್ಕೊಂಡ್ರೆ ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ. ಸೊ ಫಸ್ಟ್ ಇದನ್ನು ಗ್ರೈಂಡ್ ಮಾಡಿಕೊಂಡು ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ಓಕೆನಾ? ಸುಮಾರು ಒಂದು ಅರ್ಧದಿಂದ ಮುಕ್ಕಾಲು ಚಮಚದಷ್ಟು ಅಕ್ಕಿ ಹಿಟ್ಟು. ಮತ್ತೆ ಹೇಳ್ತಿದ್ದೀನಿ, ಅಂಗಡಿ ಹಿಟ್ಟಾದರೆ ಬೆಸ್ಟು, ಬೆಟರು. ನೀವು ಮನೇಲೇ ಬೀಸಂಗಿದ್ರೆ ಸ್ವಲ್ಪ ಜರಡಿ ಇಟ್ಕೊಳ್ಳಿ, ಫೈನ್ ಬೇಕು, ಇದು ತರ್ತರಿ ಬೇಡ ಇಲ್ಲಿ. ಓಕೆನಾ? ಈಗ ಎಳ್ಳು ಹಾಕ್ತಾಯಿದ್ದೀನಿ ಇದಕ್ಕೆ. ಓಕೆನಾ? ಒಂದು ಚಮಚ ಅಕ್ಕಿ ಹಿಟ್ಟು ಆದರೆ ಅರ್ಧ ಚಮಚ ಎಳ್ಳು, ಒಂದಿದು ವೈಲ್ಡ್ ಟರ್ಮರಿಕ್ಕು, ಓಕೆನಾ? ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು ಪೌಡ್ರು, ಫೈನ್ ಪೌಡ್ರಾಗಿ. ಇದು ವೀಕ್ಲಿ ಒನ್ಸ್ ಅಷ್ಟೇ ಮಾಡಬೇಕಾಗಿರೋದು ಈ ರೆಮಿಡಿನ, ಯಾವಾಗಲೂ ಮಾಡೋಂಗಿಲ್ಲ ಫ್ರೆಂಡ್ಸ್. ಈ ಮಿಕ್ಸ್ಚರ್ನ ನೀವು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಎಷ್ಟು ದಿನ ಬೇಕಾದ್ರೂ ಇಟ್ಕೊಳ್ಬೋದು. ಬಟ್ ನಾರ್ಮಲ್ ರೂಮ್ ಟೆಂಪ್ರೇಚರಲ್ಲೇ ಇರಬೇಕು, ನೀರೇನು ಸೋಕ್ಸಂಗಿಲ್ಲ. ನೀವು ಯೂಸ್ ಮಾಡಬೇಕಾದ್ರೆ ಮಾತ್ರ ನೀರು ಹಾಕ್ಕೊಳ್ಳಿ. ಇಲ್ಲಿ ಎಳ್ಳು, ಅಕ್ಕಿ ಹಿಟ್ಟು, ಕಸ್ತೂರಿ ಅರಿಶಿನ ಹಾಕಿಲ್ಲ, ಇನ್ನೂ ಹಾಕ್ತೀನಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಐದು ನಿಮಿಷ ರೆಸ್ಟ್ ಮಾಡ್ಕೊಳ್ಳಿ, ಓಕೆನಾ? ರೋಸ್ ವಾಟ್ರು ಹಾಕೋಂಗಿಲ್ಲ, ಇನ್ನೇನು ಹಾಲು ಏನೂ ಹಾಕೋಂಗಿಲ್ಲ. ನೀರು, ಎಳ್ಳು, ಅಕ್ಕಿ ಹಿಟ್ಟು, ವೈಲ್ಡ್ ಟರ್ಮರಿಕ್ ಮತ್ತು ಕೊನೆಯಲ್ಲಿ ಕಸ್ತೂರಿ ಅರಿಶಿನ ಹಾಕ್ಕೊಳ್ತಿದ್ದೀನಿ. ಬಟ್ ಒರ್ಜಿನಲಿ ಕಸ್ತೂರಿ ಅರಿಶಿನ ಹಾಕಲ್ಲ, ಓಕೆನಾ ಫ್ರೆಂಡ್ಸ್? ಈಗ ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನ, ಯಾಕಂದರೆ ಕಲರ್ ಬರುತ್ತೆ ಅಂತ. ಮತ್ತು ನಮ್ಮ ಫೇಸಲ್ಲಿ ಒಂದು ಶೈನಿಂಗ್ ಬೇಕು ನಮಗೆ, ಡಲ್ಲಾಗಿರುತ್ತೆ ಫೇಸು. ನಾವಿಲ್ಲೆಲ್ಲೂ ಎಣ್ಣೆನ ಉಪಯೋಗಿಸಿಲ್ಲ, ಆ ಎಣ್ಣೆನ ನಮ್ಮ ಫೇಸಲ್ಲಿ ಶೈನಿಂಗ್, ನಿಮ್ಮ ವೀಡಿಯೋ ಎಂಡಲ್ಲಿ ನಾನು ವಿತ್ ಪ್ರೂಫ್ ತೋರಿಸ್ತೀನಿ ಅದನ್ನು ನಾನು. ಫೇಸಲ್ಲಿ ಒಳ್ಳೆ ಗ್ಲೋ ಬರುತ್ತೆ, ಶೈನಿಂಗ್ ಬರುತ್ತೆ ಫೇಸಲ್ಲಿ, ಅದು ಈ ಎಳ್ಳು ಬಿಟ್ಟಿರೋ ಎಣ್ಣೆಯಿಂದ, ಓಕೆನಾ? ಅದಕ್ಕೆ ಫಸ್ಟು ವೈಲ್ಡ್ ಟರ್ಮರಿಕ್ನ ಪೇಸ್ಟ್ ಪೌಡ್ರ್ ಮಾಡ್ಕೊಳ್ಳಿ, ಆಮೇಲೆ ಅಕ್ಕಿ ಹಿಟ್ಟು ಎಳ್ಳು ಹಾಕ್ಕೊಳ್ಳಿ. ನೋಡಿ, ಕಸ್ತೂರಿ ಅರಿಶಿನ ಹಾಕಿ ಈಗ ಪೇಸ್ಟು ರೆಡಿ ಇದೆ. ನೀರು ಹಾಕಿದ್ದೀನಿ, ಹಾಲು ರೋಸ್ ವಾಟ್ರು ಹಾಕಿಲ್ಲ, ಓಕೆನಾ ಫ್ರೆಂಡ್ಸ್? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿದ್ರಲ್ಲ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡಿದೆ ಅಂತ. ಇದಕ್ಕೆ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡೋಂಗಿಲ್ಲ, ನನಗೆ ಗೊತ್ತಿಲ್ಲ ಆನ್ಲೈನಲ್ಲಿ ಅವೈಲಬಲ್ ಇದೆ, ನಾನು ಯಾವತ್ತೂ ಸರ್ಚ್ ಮಾಡಿಲ್ಲ, ಯಾಕಂದರೆ this is world famous pack ಅಂತ ಹೇಳ್ತಾರೆ. ಸೊ ನೀವು ಆನ್ಲೈನಲ್ಲಿ ನೋಡಿ, ಬಟ್ ಅದಕ್ಕೆ ಕಸ್ತೂರಿ ಅರಿಶಿನ ಹಾಕಿಲ್ಲ, ನಾನು ಕಸ್ತೂರಿ ಅರಿಶಿನ ಹಾಕಿದ್ದೀನಿ. ಯಾಕೆಂದರೆ ಕಸ್ತೂರಿ ಅರಿಶಿನ ಮತ್ತು ವೈಲ್ಡ್ ಟರ್ಮರಿಕ್ ಮ್ಯಾಜಿಕ್ಕು ಎಲ್ಲರಿಗೂ ಗೊತ್ತಿದೆ ಅಲ್ವಾ? ಸೊ ಈಗ ಮುಖಾನ ಕಡಲೆ ಹಿಟ್ಟಲ್ಲಿ ವಾಶ್ ಮಾಡಿಕೊಂಡು ನೀವು ಇದನ್ನು ವೀಕ್ಲಿ ಒನ್ಸ್ ವೀಕ್ಲಿ ಒನ್ಸ್ ಅಷ್ಟೇ ನಾನು ಸಜೆಸ್ಟ್ ಮಾಡೋದು ಈ ಪ್ಯಾಕು. ವಾರಕ್ಕೊಂದೇ ದಿನ ಹಾಕ್ಕೊಳ್ಬೇಕು ಇದನ್ನು, ಓಕೆನಾ? ಸೊ ಇದ್ರ ಬೆನಿಫಿಟ್ಸ್ ಹೇಳ್ತಾ ಬರ್ತೀನಿ. ನಿಮ್ಮ ಸ್ಕಿನ್ನಲ್ಲಿ ಪಿ ಹೆಚ್ ವ್ಯಾಲ್ಯೂನ ಮೇಂಟೈನ್ ಮಾಡುತ್ತೆ, ಲಿಟಲ್ ಬಿಟ್ ಆಫ್ ಸನ್ಸ್ಕ್ರೀನಾಗಿ ವರ್ಕ್ ಮಾಡುತ್ತೆ ನಮ್ಮ ಎಳ್ಳು. ಮತ್ತು ಇದು ಬ್ಲಿಮಿಷಸ್ನ ತೆಗೆಯುತ್ತೆ, ಸ್ಕಿನ್ ವೈಟ್ನಿಂಗ್ ಮಾಡುತ್ತೆ, ಮಾಯ್ಶ್ಚರೈಸರ್ ಕೊಡುತ್ತೆ. ನೀವು ಎಳ್ಳನ್ನ ಮಿಕ್ಸಿಗೆ ಹಾಕಿ ರುಬ್ತಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಎಣ್ಣೆ ಥರ ಅಂಶ ಇರುತ್ತೆ ಅಲ್ವಾ? ಮತ್ತು ಇದರಲ್ಲಿ ಸ್ಕಿನ್ ವೈಟ್ನಿಂಗ್ ಆಗುತ್ತೆ, ಸ್ವಲ್ಪ ಮಟ್ಟಕ್ಕೆ ಆ್ಯಕ್ನಿ, ಪಿಂಪಲ್ಸ್ ಸ್ಕಾರ್ಸ್ನೆಲ್ಲ ರಿಮೂವ್ ಮಾಡುತ್ತೆ, ಓಕೆನಾ? ನಾನು ಹೇಳಿದೆ ಲಿಟಲ್ ಬಿಟ್ ಆಫ್ ಸನ್ಸ್ಕ್ರೀನಾಗಿ ಆ್ಯಕ್ಟ್ ಮಾಡುತ್ತೆ ಅಂತ. ಇದು ತುಂಬ ಪಾಪುಲು, ವಾರಕ್ಕೊಂದೇ ಸಲ ಹಾಕ್ಕೊಳ್ಬೇಕು. ಏನಾರು ಬೇಕಿದ್ರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಓಕೆ? ಸೊ ಎಳ್ಳು ಬಗ್ಗೆ ನಾನೇನು ಹೇಳೋದೇ ಇಲ್ಲ, ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ, ನಿಮಗೆಲ್ಲ ಗೊತ್ತಾಗುತ್ತೆ. Skin nourishing, moisturiser, sunscreen, P H value maintain ಮಾಡುತ್ತೆ, ಅನ್ಇವನ್ ಸ್ಕಿನ್ ಟೋನ್ನ ಮೇಂಟೈನ್ ಮಾಡುತ್ತೆ, ಪಿಗ್ಮೆಂಟೇಷನ್ನ ತೆಗೆಯುತ್ತೆ, ಡಾರ್ಕ್ ಸರ್ಕಲ್ಸ್ನ ತೆಗೆಯುತ್ತೆ, ಓಕೆ? Then pimples ಮಾರ್ಕ್ನ ತೆಗೆಯುತ್ತೆ. ಬಟ್ ನಾನೇನಂದರೆ ವಾರಕ್ಕೊಂದೇ ಸಲ, ವಾರಕ್ಕೊಂದೇ ದಿನ, ಯಾವಾಗ ಬೇಕಾದರೂ ಆಗಿರ್ಬೋದು ಅದು, ರೈಟ್?
ಮತ್ತು ನಮ್ಮ ವೈಲ್ಡ್ ಟರ್ಮರಿಕ್ ಬಗ್ಗೆ ಹೇಳೋದೇ ಇಲ್ಲ. ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಇನ್ಫ್ಲಮೇಟ್ರಿ. ಎಳ್ಳು ಆ್ಯಂಟಿ ಇನ್ಫ್ಲಮೇಟ್ರಿಯಾಗಿ ಕೆಲಸ ಮಾಡುತ್ತೆ. ಅಕ್ಕಿ ಹಿಟ್ಟು ಹಾಕಿದ್ದೀನಿ ಸ್ಕಿನ್ ವೈಟ್ನಿಂಗಿಗೆ, ಬ್ಲಿಮಿಷಸ್ಗೆ. ಓಕೆ, ಇದು ಕೇವಲ ಒಂದು ಐದರಿಂದ ಆರು ನಿಮಿಷ ಅಷ್ಟೇ. ರೋಸ್ ವಾಟ್ರ್ ಹಾಕಿ ಕಲಿಸ್ಬೋದಾ ಹೇಮಾ? ಡೆಫಿನೆಟಾಗಿಲ್ಲ, ನಾನು ನೀರು ಹಾಕಿ ಕಲಿಸಿದ್ದೀನಿ. ನಿಮ್ಗೆ ಈ ಥರ ಪ್ಯಾಕ್ಸ್ನ ನೀರು ಹಾಕ್ದೇನೆ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೊಳ್ಬೋದು. ಸೊ ಫ್ರೆಶ್ಶಾಗಿ ಮಾಡೋಕ್ಕೂ ಬಾಟ್ಲಲ್ಲಿ ಸ್ಟೋರ್ ಮಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಅಲ್ಲ ಫ್ರೆಂಡ್ಸ್. ಪಾಪ ಟೈಮ್ ಇಲ್ಲ ಅಂದರೆ ಇನ್ನೇನು ಮಾಡ್ತಾರಲ್ವಾ. ಸೊ ಆಲ್ಮೋಸ್ಟ್ ಎಲ್ಲ ಹಾಕಿದ್ದೀನಿ ನಾನು. ಕ್ಲೀನಾಗಿ ಅಂಟ್ಕೊಳ್ಳುತ್ತೆ, ಏನು ಯೋಚನೆ ಇಲ್ಲ. ಸೊ ಇದೊಂದು eight minutes minimum and maximum eight minutes, ಆಮೇಲೆ ತೆಗೆದುಬಿಡ್ತೀನಿ. ಸೊ ಇದು ನಮ್ಮ ಯುರೋಪಿಯನ್ ಕಂಟ್ರೀಸಲ್ಲಿ ತುಂಬ ಫೇಮಸ್ ಪ್ಯಾಕ್ ಇದು ಎಳ್ಳು. ನಾವೇನಂತೀವಿ, ಅಯ್ಯೋ ಎಳ್ಳು ಬರೀ ಅಡುಗೆಗೆ ಉಪಯೋಗಿಸ್ತೀವಿ ನಮ್ಮ ಕಡೆ ಅಲ್ವಾ, ಬಟ್ ಎಳ್ಳೆಣ್ಣೆ ಮುಖಕ್ಕೆ ಹಾಕ್ಕೊಳ್ಳೋರು ಇದ್ದಾರೆ ನಾರ್ತಲ್ಲಿ. ಓಕೆನಾ? ಸೊ ಒಂದು ಏಯ್ಟ್ ಮಿನಿಟ್ಸ್ ಇದು. ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಇದರಲ್ಲಿ ನಾನು ಯೂಸ್ ಮಾಡಿದ್ದು ಎಳ್ಳು, ಕಸ್ತೂರಿ ಅರಿಶಿನ. ಕಸ್ತೂರಿ ಅರಿಶಿನ ನಾನು ಹಾಕಿರೋದು ಆ್ಯಕ್ಚುಲಿ ಆ ಒರ್ಜಿನಲಲ್ಲಿ ಕಸ್ತೂರಿ ಅರಿಶಿನ ಇಲ್ಲ. ವೈಲ್ಡ್ ಟರ್ಮರಿಕ್ಕು, ಎಳ್ಳು, ಬಿಳಿ ಎಳ್ಳು ಮತ್ತು ಅಕ್ಕಿ ಹಿಟ್ಟು ಮೂರೇ ಇರೋದು. ನೀರು ಹಾಕಿ ಮಿಕ್ಸ್ ಮಾಡೋದು. ಫಸ್ಟು ವೈಲ್ಡ್ ಟರ್ಮರಿಕ್ಕು ನಿಮಗೇನಾದ್ರು, ನಾನು ಇದನ್ನು ಅಂಗಡೀಲಿ ತೊಗೊಂಡಿದ್ದು, ನಿಮ್ಗೇನಾದ್ರು ಬೇಕಿದ್ರೆ ಹೇಳಿ, ಲಿಂಕ್ ಸರ್ಚ್ ಮಾಡಿಕೊಡ್ತೀನಿ ನಾನು ನಿಮಗೆ. ಓಕೆನಾ? ಸೊ ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಮಿನಿಟ್ಸ್ ಆಗಿದೆ ನೋಡಿ, ಅದನ್ನು ರಿಮೂವ್ ಮಾಡ್ತಾಯಿದ್ದೀನಿ ಪ್ಯಾಕ್ನ. ಹೆಂಗಿದೆ ನೋಡಿ ಜಾದು. ಸ್ಕಿನ್ ವೈಟ್ನಿಂಗ್ ಆಗೋ ಕೆಲಸ ಮಾಡುತ್ತಿದ್ದು. ಸೊ ಇದು ಆಲ್ಮೋಸ್ಟ್ ಡ್ರೈ ಹಾಕ್ಕೊಂಡು ಬರ್ತಾ ಇರುತ್ತೆ. ಇಲ್ಲಿ ಗ್ಲೋ ಆಗೋಕ್ಕೆ ಏನು ಹಾಕಿದ್ದೀವಿ ಹೇಳಿ, ಆ ಎಣ್ಣೆ ಬಿಟ್ಕೊಂಡಿದೆಯಲ್ಲ ಎಳ್ಳು, ಅದರಿಂದ ನಿಮಗೆ ಈ ಗ್ಲೋ ಬರೋದು. ಇನ್ನೇನು ಆಯಿಲ್ ಐಟಮ್ ನಾನೇನೋ ಅಲ್ಲಿ ಮಿಕ್ಸ್ ಮಾಡಿಲ್ಲ ಅಲ್ವಾ. ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ. ಸೊ ಅದ್ಭುತವಾಗಿದೆ. ಓಕೆನಾ? ಅದು ಎಣ್ಣೆ ಬಿಟ್ಕೊಂಡಿದೆ ನಿಮ್ಮ ಸ್ಕಿನ್ನಲ್ಲಿ ಅಂದರೆ it it's working ಅಂತ ಅರ್ಥ. ನಿಮಗೆ ಪಸ್ಸಿತ್ತು ಅಂದರೆ ಯೂಸ್ ಮಾಡಬೇಡಿ. ಓಕೆನಾ? ಆ್ಯಕ್ನಿ ಇದ್ದರೆ ಪರವಾಗಿಲ್ಲ, ಡ್ರೈಡ್.
ಈ ಪ್ಯಾಕ್ ಯಾವ ರೀತಿ ಇತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. ಆ ಎಳ್ಳಲ್ಲಿ ಬಿಟ್ಕೊಂಡಿರೋ ಎಣ್ಣೆದು ಜಾದು ಇದು ನೋಡಿ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಅಕಸ್ಮಾತ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನೋ ಡೀಟೇಲ್ಸ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಅವರು ವೀಡಿಯೋಸು ನಾನು ಮ್ಯಾನುಫ್ಯಾಕ್ಚರರ್ಸ್ ನಂಬರು ಪ್ರತಿ ಈವ್ನಿಂಗ್ ವೀಡಿಯೋಲಿ ನಾನು ಹಾಕೇ ಹಾಕ್ತೀನಿ. ನಿನ್ನೆನೂ ಹಾಕಿದ್ದೀನಿ. ಇನ್ನೂ ಎಷ್ಟು ಜನ ಫೋನ್ ನಂಬರ್ ಕೊಡಿ, ಫೋನ್ ನಂಬರ್ ಕೊಡಿ ಅಂತ ಹೇಳ್ತೀರ. ಈಗಾಗಲೇ ಒಬ್ಬರು ಮ್ಯಾಮ್ ತೊಗೊಂಡು ಆರ್ಡ್ರ್ ಮಾಡಿದ್ದೀನಿ ಹೇಮಾ, ತುಂಬ ಚೆನ್ನಾಗಿ ಮಾತಾಡಿದ್ರು ಅಂತ ಕಮೆಂಟು ಹಾಕ್ಬಿಟ್ಟಿದ್ದಾರೆ. ಅಟ್ಲೀಸ್ಟ್ ಫ್ರೆಂಡ್ಸ್ ಕಮೆಂಟ್ಸ್ ಓದಿ ಬೇರೆಯವ್ರದ್ದು, ಅವರೆಲ್ಲ ಆರ್ಡ್ರ್ ಮಾಡಿದ್ದಾರೆ. ಹ್ಞೂ ಆಯಿತಾ? ಇದರಲ್ಲಿ ಏನು ಸುಳ್ಳು ಹೇಳೋಂಥದ್ದು ಏನೂ ಇಲ್ಲ. ಸುಮಾರು ಜನ ಆರ್ಡ್ರ್ ಮಾಡಿ ಬೈ ಮಾಡಿದ್ದಾರೆ. ಯಾವಾಗಲೂ ಅಷ್ಟೇ ಈವ್ನಿಂಗ್ ವೀಡಿಯೋಸಲ್ಲಿ ಮ್ಯಾನುಫ್ಯಾಕ್ಚರ್ ನಂಬರ್ ಹಾಕೇ ಹಾಕ್ತೀನಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಿ ಬರಲ್ಲ. Thank you for watching. ಯಾವ ರೀತಿ ಇದೆ ಗ್ಲೋ ನೋಡಿ. ನಾವು ಸುಳ್ಳು ಹೇಳಿ ವೀಡಿಯೋ ಮಾಡ್ಬೋದು, ಬಟ್ ಫೇಸಲ್ಲಿ ಶೈನಿಂಗ್ ಸುಳ್ಳು ಹೇಳೋಕ್ಕೆ ಸಾಧ್ಯ ಇಲ್ಲ ಅಲ್ಲ. ಸೊ ಡೆಫಿನೆಟಾಗಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಿ ಬರಲ್ಲ. Thank you for watching.